ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಎಲ್ಲ ದೇವತೆಗಳು ಶ್ರೀರಾಮಚಂದ್ರನನ್ನು ಪರಬ್ರಹ್ಮ ರೂಪದಲ್ಲಿ ಕಂಡು, ಕೋಸಲಾಧೀಶನ ರೂಪದಲ್ಲಿ ಕಂಡು ಸ್ತುತಿಸಿದ ನಂತರ ಅವರೆಲ್ಲರೂ ತಮ್ಮ ತಮ್ಮ ಲೋಕಗಳಿಗೆ ಹಿಂದಿರುಗಿ ಹೋಗುತ್ತಾರೆ. ಆಗ ವಿಭೀಷಣನು ತನ್ನ ಮನೆಗೆ ಬರುವಂತೆಯೂ ತನ್ನ ಸಮಸ್ತವನ್ನು, ಅಂದರೆ ಆ ಲಂಕೆಯ ರಾಜ್ಯವನ್ನು, ಸಮಸ್ತ ರಾಜಕೋಶಗಳೆಲ್ಲವನ್ನು ಶ್ರೀರಾಮಚಂದ್ರನ ಪದತಲದಲ್ಲಿ ಸಮರ್ಪಿಸಿ ಅದೆಲ್ಲವನ್ನು ವಾನರರಿಗೆ ಹಂಚಿಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಹಾಗೂ ಮಂಗಳ ಸ್ನಾನವನ್ನು ಮಾಡಿ ಆ ಯುದ್ಧದ ದಣಿವನ್ನು ನಿವಾರಿಸಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಶ್ರೀರಾಮಚಂದ್ರ ಪ್ರಭುವು ವಿಭೀಷಣನಿಗೆ, ಅದೆಲ್ಲವೂ ನಿನ್ನನ್ನದೇ ಆಗಿದೆ, ಆದರೆ ನೀನು ಅದನ್ನು ಸಂತೋಷದಿಂದ ಅನುಭವಿಸು ಹಾಗೂ ಕಲ್ಪಾಂತದವರೆಗೂ ಈ ಲಂಕಾ ರಾಜ್ಯವನ್ನು ನೀನು ಆಳುವೆಯಂತೆ. ಈಗ ನಾನು ಮಂಗಲ ಸ್ನಾನವನ್ನಾಗಲಿ ಅಥವಾ ಪುರಪ್ರವೇಶವನ್ನಾಗಲಿ ಮಾಡುವುದಿಲ್ಲ. ಏಕೆಂದರೆ ನನ್ನ ಪರಮ ಪ್ರಿಯ ಸೋದರನಾದಂತಹ ಭರತನು ನನ್ನಂತೆಯೇ ನಾರುಮಡಿಯನ್ನುಟ್ಟು ಅತ್ಯಂತ ಕೃಶನಾಗಿ ತಪಸ್ವಿ ಜೀವನವನ್ನು ನಡೆಸುತ್ತಿರುವನು. ಈಗಾಗಲೇ ವನವಾಸದ ಅವಧಿಯು ಮುಗಿಯುತ್ತಾ ಬಂದಿದೆ. ಅದು ಮುಗಿಯುವುದರೊಳಗಾಗಿ ನಾನು ಭರತನನ್ನು ಕಾಣಬೇಕಾಗಿದೆ. ಆ ಕಾರಣಕ್ಕಾಗಿ ಪ್ರಭುವು ಅತಿ ಶೀಘ್ರದಲ್ಲಿ ಲಂಕೆಯಿಂದ ಹೊರಟು ಅಯೋಧ್ಯೆಯನ್ನು ತಲುಪಲು ಬಯಸುತ್ತಿರುವನು. ಅದಕ್ಕಾಗಿ ಬೇಕಾದ ಏರ್ಪಾಡುಗಳನ್ನು ವಿಭೀಷಣನು ಮಾಡಲಿರುವನು. ಸುನತ ವಿಭೀಷಣ ಬಚನ ರಾಮಕೆ ಹರಷಿ ಗಹೇ ಪದ ಕೃಪಾ ಧಾಮಕೆ ಬಾನರ ಬಾಲು ಸಕಲ ಹರುಷಾನೆ ಗ್ರಹಿ ಪ್ರಭು ಪದ ಗುಣ ಬಿಮಲ ಬಖಾನೆ ಬಹುರಿ ವಿಭೀಷಣ ಭವನ ಸಿಧಾಯೋ ಮನಿಗನ ಬಸನ ಬಿಮಾನ ಭರಾಯೋ ಲೈ ಪುಷ್ಪಕ ಪ್ರಭು ಆಗೇ ರಾಖ ಹಸಿಕರಿ ಕೃಪಾ ಸಿಂಧು ತಬ ಭಾಷಾ ಚಡಿ ಬಿಮಾನ ಸುನು ಸಖಾ ವಿಭೀಷಣ ಗಗನ ಜಾಯಿ ಭರಶಹು ಭಟ ಭೂಪನ ವರಪಟ ಗಗನ ಜಾಯಿ ಬರಶಹು ಪಟಭೂಷಣ ನಭ ಪರ ಜಾಯಿ ವಿಭೀಷಣ ತಬಹಿ ಬರಶಿ ದಿಯೇ ಮನಿ ಅಂಬರ ಸಬಹಿ ಜೋಯಿ ಜೋಯಿ ಮನ ಭಾವಯಿ ಸೋಯಿಲೇಹಿ.
ಮಣಿಮುಖ ಮಣಿಮುಖ ಮೇಲೆ ಡಾರಿ ಕಪಿದೇಹಿ, ಹಸೆ ರಾಮ ಶ್ರೀ ಅನುಜ ಸಮೇತ, ಪರಮ ಕೌತುಕಿ ಕೃಪಾನಿಕೇತ. ಶ್ರೀರಾಮಚಂದ್ರನ ವಚನಗಳನ್ನು ಕೇಳುತ್ತಲೇ ಹರ್ಷಿತನಾದ ವಿಭೀಷಣನು ಕೃಪಾಧಾಮ ಪ್ರಭುವಿನ ಕಾಲಿಗೆರಗಿದನು. ವಾನರ ಭಲ್ಲೂಕರೆಲ್ಲರೂ ಸಂತೋಷದಿಂದ ಪ್ರಭುಪಾದಗಳನ್ನು ಹಿಡಿದುಕೊಂಡು ಅವನ ನಿರ್ಮಲ ಗುಣಗಾನ ಮಾಡಿದರು. ಅನಂತರ ವಿಭೀಷಣನು ತನ್ನ ಅರಮನೆಗೆ ಮರಳಿ ಪುಷ್ಪಕ ವಿಮಾನವನ್ನು ಮಣಿಗಳಿಂದ, ರತ್ನಭೂಷಣಗಳಿಂದ, ವಸ್ತ್ರಗಳಿಂದ ತುಂಬಿದನು. ಮತ್ತೆ ಆ ವಿಮಾನವನ್ನು ಪ್ರಭುವಿನ ಮುಂದೆ ತಂದಿಳಿಸಿದನು. ಆಗ ಕೃಪಾಸಿಂಧು ಶ್ರೀರಾಮನು ನಕ್ಕು ಹೇಳಿದನು, ಎಲೈ ಗೆಳೆಯ ವಿಭೀಷಣ, ಈ ವಿಮಾನವನ್ನು ಏರಿ ಆಕಾಶದಿಂದ ವಸ್ತ್ರಾಭೂಷಣಗಳನ್ನು ಮಳೆಗರೆದು ಬಿಡು. ಶ್ರೀರಾಮನ ಅಣತಿಯಂತೆ ವಿಭೀಷಣನು ಅಂತರಿಕ್ಷದಿಂದ ವಸ್ತ್ರಗಳನ್ನು, ವಸ್ತ್ರಾಭೂಷಣಗಳನ್ನು ಕೆಳಗೆ ಚೆಲ್ಲಿದನು. ವಾನರರು ತಮಗೆ ಇಷ್ಟವಾದ ವಸ್ತುಗಳನ್ನು ಎತ್ತಿಕೊಂಡರು. ಮಣಿಗಳನ್ನು ಬಾಯಿಗೆ ಹಾಕಿಕೊಂಡು ಅವು ತಿನ್ನುವ ಪದಾರ್ಥಗಳಲ್ಲವೆಂದು ತಿಳಿದು ವಾನರರು ಅವುಗಳನ್ನು ಉಗುಳಿಬಿಡುತ್ತಿದ್ದರು. ಈ ಲೀಲಾ ವಿನೋದವನ್ನು ಕಂಡು ಸೀತಾ ರಾಮಲಕ್ಷ್ಮಣರು ಕೂಡ ಆನಂದಿಸಿದರು. ಮುನಿ ಜಹಿ ಧ್ಯಾನನ ಪಾವಹಿ ನೇತಿ ನೇತಿ ಕಹ ಭೇದ, ಕೃಪಾ ಸಿಂಧು ಸೋಯಿ ಕಪಿನ ಸನ ಕರತನ ಅನೇಕ ವಿನೋದ. ಉಮಾ ಜೋಗ ಜಪ ದಾನ ತಪ ನಾನಾಮಖ ವ್ರತ ನೇಮ, ರಾಮ ಕೃಪಾನಹಿ ಕರಹಿ ತಸಿ ಜಸಿ ನಿಷ್ಕೇವಲ ಪ್ರೇಮ. ಮುನೀಶ್ವರರ ಧ್ಯಾನಕ್ಕೆ ಅಗಮ್ಯವಾದ, ವೇದಗಳು ನೇತಿ ನೇತಿ ಎಂದು ಕರೆಯುವ ಆ ಕೃಪಾಸಿಂಧುವಾದ ಶ್ರೀರಾಮನು ವಾನರರೊಂದಿಗೆ ಅನೇಕ ವಿಧದಿಂದ ವಿನೋದವಾಡಿದನು. ಶಿವನು ಹೇಳುತ್ತಾನೆ, ಉಮೆ, ನಿರ್ಮಲ ಭಕ್ತಿಯಿಂದ ಲಭಿಸುವ ಶ್ರೀರಾಮನ ಕೃಪೆ ನಾನಾ ವಿಧವಾದ ಯೋಗ, ಜಪ, ದಾನ, ತಪಸ್ಸು, ಯಜ್ಞ, ವ್ರತ ನಿಯಮಗಳಿಂದಲೂ ಲಭಿಸದು. ಬಾಲು ಕಪಿನ್ಹ ಭಟ ಭೂಷಣ ಪಾಯೇ, ಪಹಿರಿ ಪಹಿರಿ ರಘುಪತಿ ಪಹಿ ಆಯೇ, ನಾನಾ ಜಿನಸ ದೇಖಿ ಸಬ ಕೀಸ, ಪುನಿ ಪುನಿ ಹಸತ ಕೋಸಲಾಧೀಸ, ಚಿತಯಿ ಸಬನಿ ಪರ ಕೀನ್ಹಿ ದಾಯ, ಬೋಲೆ ಮೃದುಲ ಬಚನ ರಘುರಾಯ, ತುಮರೆ ಬಲಮೈ ರಾವನು ಮಾರ್ಯೋ, ತಿಲಕ ವಿಭೀಷಣ ಕಹ ಪುನಿ ಸಾರ್ಯೋ, ನಿಜ ನಿಜ ಗ್ರಹ ಅಬ ತುಮ ಸಬ ಜಾಹು, ಸುಮಿರೆಹು ಮೋಹಿ ಡರಪಹು ಜನಿ ಕಾಮ ಕಾಹು, ಸುನತ ಬಚನ ಪ್ರೇಮ ಕುಲ ಬಾನರ, ಜೋರಿ ಪಾನಿ ಬೋಲೆ ಸಬ ಸಾದರ, ಪ್ರಭು ಜೋಯಿ ಕಹು ತುಮಹಿ ಸಬ ಸೋಹ, ಹಮರೆ ಹೋತ ಬಚನ ಸುನಿ ಮೋಹ, ದೀನ ಜಾನಿ ಕಪಿ ಕಿಯೇ ಸನಾಥ, ತುಮ ತ್ರೈಲೋಕ ಈಸ ರಘುನಾಥ, ಸುನಿ ಪ್ರಭು ಬಚನ ಲಾಜ ಹಮ ಮರಹಿ ಮಸಕ ಕಹು ಖಗಪತಿ ಹಿತ ಕರಹಿ ದೇಖಿ ರಾಮ ರುಕ ಬಾನರ ರೀಚಾ ಪ್ರೇಮ ಮಗನ ನಹಿ ಗೃಹ ಕೈ ಈಚಾ. ಭಲ್ಲೂಕ ವಾನರರು ವಸ್ತ್ರಗಳನ್ನು ಭೂಷಣಗಳನ್ನು ಉಟ್ಟು ತೊಟ್ಟುಕೊಂಡು ರಘುನಾಥನ ಬಳಿಗೆ ಬಂದರು. ಅನೇಕ ಜಾತಿಯ ವಾನರರನ್ನು ನೋಡಿ ಕೋಸಲಪತಿ ಶ್ರೀರಾಮನು ಮತ್ತೆ ಮತ್ತೆ ನಗುತ್ತಿದ್ದನು. ಶ್ರೀ ರಘುನಾಥನು ತನ್ನ ಕೃಪಾದೃಷ್ಟಿಯನ್ನು ಎಲ್ಲರ ಮೇಲೆ ಚೆಲ್ಲಿದನು. ಮೃದು ಮಧುರವಾಗಿ ಇಂತೆಂದನು: ಸೋದರರೇ, ನಿಮ್ಮ ಬಲ ಬೆಂಬಲದಿಂದಲೇ ನಾನು ರಾವಣನನ್ನು ಕೊಂದೆ, ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ಮಾಡಿದೆ. ಇನ್ನು ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿರಿ. ಅಲ್ಲಿದ್ದು ನನ್ನನ್ನು ಸ್ಮರಿಸುತ್ತೀರಿ. ಯಾರಿಗೂ ಹೆದರಬೇಕಾಗಿಲ್ಲ. ಈ ಮಾತನ್ನು ಕೇಳುತ್ತಲೇ ವಾನರರು ಪ್ರೇಮ ವಿಹ್ವಲರಾಗಿ ಕೈಜೋಡಿಸಿಕೊಂಡು ಆದರದಿಂದ ನುಡಿದರು: ಪ್ರಭು, ನೀನು ಏನು ಹೇಳಿದರೂ ನಿನಗೆ ಒಪ್ಪುತ್ತದೆ. ಆದರೆ ನಿಮ್ಮ ಮಾತಿನಿಂದ ನಮ್ಮಲ್ಲಿ ಮೋಹವೇ ಉಂಟಾಗುತ್ತದೆ. ಶ್ರೀ ರಘುನಾಥ, ನೀವು ತ್ರೈಲೋಕ್ಯನಾಥರು, ನಾವು ವಾನರರು. ನಮ್ಮನ್ನು ದೀನರೆಂದು ತಿಳಿದು ಕೃತಾರ್ಥರನ್ನಾಗಿ ಮಾಡಿದಿರಿ. ಪ್ರಭುವಿನ ಇಂತಹ ವಚನಗಳನ್ನು ಕೇಳಿ ನಾವು ನಾಚಿಕೆಯಿಂದ ಕುಗ್ಗಿ ಕುಸಿಯುತ್ತಿದ್ದೇವೆ. ಸೊಳ್ಳೆಯು ಎಲ್ಲಾದರೂ ಗರುಡನಿಗೆ ನೆರವಾಗಬಲ್ಲುದೇ? ಶ್ರೀರಾಮನ ಮುಖಭಂಗಿಯನ್ನು ಕಂಡು ವಾನರ ಬಲ್ಲೂಕಗಳು ಪ್ರೇಮ ವಿಹ್ವಲರಾದರು. ತಮ್ಮ ಮನೆಗಳಿಗೆ ಮರಳಲು ಅವರಿಗೆ ಇಚ್ಛೆಯೇ ಇರಲಿಲ್ಲ. ಪ್ರಭು ಪ್ರೇರಿತ ಕಪಿಬಾಲು ಸವರು ರಾಮ ರೂಪವುರ ರಾಖಿ ಹರಸ ವಿಷಾದ ಸಹಿತ ಚಲೇ ವಿನಯ ವಿವಿಧ ವಿಧಿ ಭಾಷಿ ಕಪಿಪತಿ ನೀಲ ರೀಚಪತಿ ಅಂಗದ ನಲ ಹನುಮಾನ ಸಹಿತ ವಿಭೀಷಣ ಅಪರಜೇ ಜೂಥಪ ಕಪಿ ಬಲವಾನ ಕಹಿ ನ ಸಕಹಿ ಕಚು ಪ್ರೇಮ ಬಸ ಬರಿ ಭರಿಲೋಚನ ಬಾರಿ ಸನ್ಮುಖ ಚಿತವಹಿ ರಾಮತನ ನಯನ ನಿಮೇಷ ನಿವಾರಿ. ಆದರೆ ಪ್ರಭುವಿನ ಅಪ್ಪಣೆಯನ್ನು ಶಿರಸಾವಹಿಸಿ ಭಲ್ಲೂಕ ವಾನರರು ಶ್ರೀರಾಮನ ರೂಪವನ್ನು ತಮ್ಮ ಹೃದಯದಲ್ಲಿ ನೆಲೆಗೊಳಿಸಿ ಅನೇಕ ದಿನದಿಂದ ಅನೇಕ ವಿಧದಿಂದ ಪ್ರಾರ್ಥಿಸಿ ಹರ್ಷ ವಿಷಾದದೊಂದಿಗೆ ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ವಾನರ ರಾಜ ಸುಗ್ರೀವ, ನಳ, ನೀಲ, ಭಲ್ಲೂಕ ರಾಜ ಜಾಂಬವಂತ, ಅಂಗದ, ಹನುಮಂತ, ವಿಭೀಷಣ ಮುಂತಾದ ಮಹಾಬಲಶಾಲಿಗಳಾದ ಇತರ ಸೇನಾಪತಿಗಳು ಏನನ್ನೂ ಮಾತನಾಡಲಾರದೆ ಸುಮ್ಮನಿದ್ದರು. ಪ್ರೇಮ ಪರವಶರಾಗಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ರೆಪ್ಪೆ ಮಿಟುಕಿಸದೆ ಶ್ರೀರಾಮನನ್ನು ತದೇಕ ದೃಷ್ಟಿಯಿಂದ ನೋಡುತ್ತಿದ್ದರು. ಅತಿಶಯ ಪ್ರೀತಿ ದೇಖಿ ರಘುರಾಯಿ ಲೀನ್ಹೇ ಸಕಲ ಬಿಮಾನ ಚಡಾಯಿ ಮೋಹ ಮನ ಮಹು ಬಿಪ್ರ ಶರಣ ಸಿರುನಾಯೋ, ಉತ್ತರ ದಿಸಿ ಬಿಮಾನ ಚಲಾಯೋ. ಚಲತ ಬಿಮಾನು ಕೋಲಾಹಲ ಹೋಯಿ, ಜಯ ರಘುಬೀರ ಕಹೈ ಸಬ್ ಕೋಯಿ. ಸಿಂಹಾಸನ ಅತಿ ಉಚ್ಚ ಮನೋಹರ, ಶ್ರೀ ಸಮೇತ ಪ್ರಭು ಬೈಟೆ ತಾಪರ. ರಾಜತ ರಾಮ ಸಹಿತ ಭಾಮಿನಿ, ಮೇರು ಶೃಂಗ ಜನು ಘನಧಾಮಿನಿ. ರುಚಿರ ಬಿಮಾನ ಚಲೇವು ಅತಿ ಆತುರ, ಕೀನ್ಹಿ ಸುಮನ ವೃಷ್ಟಿ ಹರ್ಷೇಸುರ. ಪರಮ ಸುಖದ ಚಲಿ ತ್ರಿವಿಧ ಬಯಾರಿ, ಸಾಗರ ಸರಸರಿ ನಿರ್ಮಲ ಬಾರಿ. ಸಗುಣ ಮೋಹಿ ಸುಂದರ ಚಹು ಪಾಸ, ಮನ ಪ್ರಸನ್ನ ನಿರ್ಮಲ ಸಮನಭ ಆಸ. ಕಹ ರಘುಬೀರ ದೇಖುರನ ಸೀತಾ, ಲಕ್ಷ್ಮಣ ಇಹಾ ಹತ್ಯೋ ಇಂದ್ರಜೀತ. ಹನುಮಾನ ಅಂಗದ ಕೆ ಮಾರೆ, ರಣಮಹಿ ಪರೆ ನಿಸಾಚರ ಭಾರೆ. ಕುಂಭಕರ್ಣ ರಾವಣ ದ್ವೌ ಭಾಯಿ, ಇಹಾಹತೆ ಸುರಮುನಿ ದುಃಖದಾಯಿ. ಶ್ರೀ ರಘುನಾಥನು ಅವರೆಲ್ಲರ ಪ್ರೇಮಾತಿಶಯವನ್ನು ನೋಡಿ ಅವರೆಲ್ಲರನ್ನೂ ವಿಮಾನದಲ್ಲಿ ಹತ್ತಿಸಿಕೊಂಡನು. ಸೀತಾ ಲಕ್ಷ್ಮಣರೊಂದಿಗೆ ತಾನು ಆ ಪುಷ್ಪಕ ವಿಮಾನದಲ್ಲಿ ಆಸೀನನಾದನು. ಅನಂತರ ಮನಸ್ಸಿನಲ್ಲೇ ವಿಪ್ರಚರಣಗಳನ್ನು ನೆನೆದು ಉತ್ತರ ದಿಕ್ಕಿಗೆ ಹೋಗಲು ವಿಮಾನಕ್ಕೆ ಆಜ್ಞಾಪಿಸಿದನು. ವಿಮಾನವು ಹೊರಟಾಗ ಭಾರೀ ಗದ್ದಲವಾಯಿತು. ಎಲ್ಲರೂ ಶ್ರೀ ರಘುವೀರನಿಗೆ ಜಯವಾಗಲಿ ಎಂದು ಉಕ್ಕಡಿಸುತ್ತಿದ್ದಾರೆ. ವಿಮಾನದಲ್ಲಿ ಒಂದು ಎತ್ತರವಾದ ಮನೋಹರ ಸಿಂಹಾಸನದ ಮೇಲೆ ಸೀತಾದೇವಿಯೊಂದಿಗೆ ಶ್ರೀರಾಮಚಂದ್ರನು ವಿರಾಜಮಾನನಾಗಿದ್ದಾನೆ. ಪತ್ನಿ ಸಮೇತನಾದ ಶ್ರೀರಾಮನು ಸುಮೇರು ಪರ್ವತದ ಮೇಲೆ ವಿದ್ಯುಲ್ಲತೆಯಿಂದೊಡಗೂಡಿದ ಶ್ಯಾಮ ಮೇಘದಂತೆ ಶೋಭಿಸುತ್ತಿದ್ದನು. ಆ ಪುಷ್ಪಕ ವಿಮಾನವು ಅತಿವೇಗದಿಂದ ಚಲಿಸಿತು. ದೇವತೆಗಳು ಹರ್ಷಿತರಾಗಿ ಪುಷ್ಪವೃಷ್ಟಿಗೈದರು. ಪರಮ ಸುಖದಾಯಕ ಶೀತಲ ಮಂದ ಸುಗಂಧಿತ ಪವನವು ಬೀಸತೊಡಗಿತು. ಸಾಗರ ಸರೋವರ ನದಿಗಳ ಜಲವು ನಿರ್ಮಲವಾಯಿತು. ಎಲ್ಲೆಲ್ಲೂ ಶುಭ ಶಕುನಗಳಾಗತೊಡಗಿದವು. ಎಲ್ಲರ ಮನಸ್ಸು ಪ್ರಸನ್ನವಾಯಿತು. ಆಕಾಶ ದಿಕ್ಕುಗಳು ತಿಳಿಯದೆ ಸ್ವಚ್ಛವಾದವು. ಶ್ರೀ ರಘುನಾಥನು ಇಂತೆಂದನು: ಎಲೈ ಸೀತೆ, ಕೆಳಗೆ ಕಾಣುವ ರಣಭೂಮಿಯನ್ನು ವೀಕ್ಷಿಸು. ಇಂದ್ರನನ್ನು ಗೆದ್ದ ಮೇಘನಾದನನ್ನು ಲಕ್ಷ್ಮಣನು ಇಲ್ಲೇ ಸಂಹರಿಸಿದ್ದು. ಹನುಮಂತನಿಂದ ಅಂಗದನಿಂದ ಹತರಾದ ಭಾರೀ ನಿಶಾಚರರು ಈ ರಣಭೂಮಿಯಲ್ಲಿ ಮಣ್ಣು ಪಾಲಾದರು. ದೇವತೆಗಳನ್ನು ಮುನಿಗಳನ್ನು ಬಾಧಿಸುತ್ತಿದ್ದ ರಾವಣ ಕುಂಭಕರ್ಣರು ಇಲ್ಲೇ ವಧೆಗೀಡಾದರು. ಇಹ ಸೇತು ಬಾಧ್ಯೋ ಆರು ಥಾಪೆವು ಶಿವ ಸುಖರ ಧಾಮ.
ಸೀತಾ ಸಹಿತ ಕೃಪಾನಿಧಿ ಸಂಬುಹಿ ಕೀನ್ಹ ಪ್ರಣಾಮ. ಜಹ ಜಹ ಕೃಪಾ ಸಿಂಧು ಬನಕೀನ್ಹ ಬಾಸ ವಿಶ್ರಾಮ. ಸಕಲ ದೇಖಾಯಿ ಜಾನಕಿ ಕಹಿ ಸಬನಿಕೆ ನಾಮ. ನಾನು ಸಮುದ್ರಕ್ಕೆ ಇಲ್ಲೇ ಸೇತುವೆಯನ್ನು ಕಟ್ಟಿಸಿದೆ. ಸುಖಧಾಮನಾದ ಪರಶಿವನನ್ನು ಸ್ಥಾಪಿಸಿದ ಸ್ಥಳವೂ ಇದೆ ಎಂದು ಹೇಳುತ್ತಾ ಕೃಪಾನಿಧಿಯಾದ ಶ್ರೀರಾಮನು ಸೀತಾಸಮೇತನಾಗಿ ಮಹಾದೇವನಾದ ಶ್ರೀರಾಮೇಶ್ವರನಿಗೆ ಪ್ರಣಾಮಗೈದನು. ಕೃಪಾಸಿಂಧುವಾದ ಶ್ರೀರಾಮನು ವನದಲ್ಲಿ ತಾನು ವಾಸಿಸಿದ ಪ್ರದೇಶಗಳನ್ನು, ವಿಶ್ರಮಿಸಿದ ಸ್ಥಳಗಳನ್ನು ತೋರಿಸುತ್ತಾ ಅವುಗಳ ಹೆಸರುಗಳನ್ನು ತಿಳಿಸಿದನು. ತುರತ ವಿಮಾನತಃ ಚಲಿ ಆವಾ ದಂಡಕ ಬನ ಜಹ ಪರಮ ಸುಹಾವ ಕುಂಭಜಾದಿ ಮುನಿ ನಾಯಕ ನಾನ ದಯೇ ರಾಮ ಸಬಕೆ ಆಸ್ಥಾನ ಸಕಲ ಋಷಿನ ಸನ ಪಾಯೆ ಅಸೀನ ಅಸೀಸ ಚಿತ್ರಕೂಟ ಆಯೇ ಜಗದೀಸ ಅಹ ಕರಿ ಮುನಿನ ಕೇರ ಸಂತೋಷ ಚಲಾಭಿಮಾನು ಕಥಾತೆ ಚೋಕ ಬಹುರಿ ರಾಮ ಜಾನಕಿ ಹಿತಕಾಯಿ ಯಮುನಾ ಕಲಿಮಲ ಧರನಿ ಸುಹಾಯಿ ಪುನಿ ದೇಖಿ ಸುರಸರಿ ಪುನೀತ ರಾಮ ಕಹಾ ಪ್ರಣಾಮ ಕರು ಸೀತಾ ತೀರಥಪತಿ ಪುರಿ ದೇಕು ಪ್ರಯಾಗ ನಿರಖತ ಜನ್ಮ ಕೋಟಿ ಅಘಭಾಗ ದೇಕು ಪರಮ ಪಾವನಿ ಪುರಿ ಪುನಿ ಬೇನಿ ಹರನಿ ಸೋಕ ಹರಲೋ ಹರಿಲೋಕ ನಿಸೇನಿ ಪುನಿ ದೇಕು ಅವಧಪುರಿ ಅತಿ ಪಾವನಿ ತ್ರಿವಿಧ ತಾಪ ಭವರೋಗನ ಸಾವನಿ. ವಿಮಾನವು ಶೀಘ್ರವಾಗಿ ಅಗಸ್ತ್ಯಾದಿ ಮುನಿಗಳು ವಾಸಿಸುತ್ತಿದ್ದ ದಂಡಕಾರಣ್ಯವನ್ನು ತಲುಪಿತು. ಶ್ರೀರಾಮನು ಆಯಾ ಸ್ಥಾನಗಳಿಗೆ ಹೋಗಿ ಮುನಿ ಋಷೀಶ್ವರರ ಆಶೀರ್ವಾದಗಳನ್ನು ಪಡೆದುಕೊಂಡು ಜಗದೀಶ್ವರನು ಚಿತ್ರಕೂಟವನ್ನು ತಲುಪಿದನು. ಅಲ್ಲಿಯ ಮುನೀಶ್ವರರನ್ನು ಸಂತುಷ್ಟಗೊಳಿಸಿದನು. ಬಳಿಕ ವಿಮಾನವು ವೇಗವಾಗಿ ಮುಂದಕ್ಕೆ ಸಾಗಿತು. ಬಳಿಕ ಶ್ರೀರಾಮನು ಸೀತೆಗೆ ಕಲಿಮಲ ಹಾರಿಣಿಯು ಶೋಭನ ರೂಪಿಯೂ ಆದ ಯಮುನೆಯ ದರ್ಶನವನ್ನು ಮಾಡಿಸಿದನು. ಅನಂತರ ಗಂಗಾದೇವಿಯನ್ನು ದರ್ಶಿಸಿ ಶ್ರೀರಾಮನು, ಸೀತೆ, ಗಂಗೆಗೆ ಪ್ರಣಾಮ ಮಾಡು. ದರ್ಶನ ಮಾತ್ರದಿಂದಲೇ ಅನೇಕ ಜನ್ಮಾರ್ಜಿತ ಪಾಪಗಳು ಕೂಡ ಪರಿಹಾರವಾಗುವಂತಹ ತೀರ್ಥರಾಜ ಪ್ರಯಾಗವನ್ನು ನೋಡು. ಭಯಗಳನ್ನು ಪರಿಹರಿಸುವಂತಹ ಶ್ರೀಹರಿಯ ಪರಮಧಾಮಕ್ಕೆ ಮುಟ್ಟಲು ಮೆಟ್ಟಲಂತಿರುವ ತ್ರಿವೇಣಿಯ ದರ್ಶನ ಮಾಡು. ಬಳಿಕ ತಾಪತ್ರಯವನ್ನು ಭವರೋಗವನ್ನು ಇಲ್ಲವಾಗಿಸುವ ಪವಿತ್ರವಾದ ಅಯೋಧ್ಯೆ ಹಾಗೂ ಕಂಡುಬರುತ್ತಿದೆ, ಅದನ್ನು ನೋಡು ಎಂದು ಹೇಳಿದನು. ಸೀತಾ ಸಹಿತ ಅವಧ ಕಹು ಕೀನ ಕೃಪಾಲ ಪ್ರಣಾಮ ಸಜಲ ನಯನ ತನ ಪುಲಕಿತ ಪುನಿ ಪುನಿ ಹರ್ಷಿತ ರಾಮ.
ಪುನಿ ಪ್ರಭು ಆಯಿ ತ್ರಿವೇಣಿ ಹರ್ಷಿತ ಮಜ್ಜನು ಕೀನ್ಹಾ ಕಪಿನ ಸಹಿತ ಬಿಪ್ಪನ ಕಹು ದಾನ ಬಿಬಿದ ವಿಧಿ ದೀನ. ಕೃಪಾಳುವಾದ ಶ್ರೀರಾಮಚಂದ್ರನು ಸೀತೆಯೊಂದಿಗೆ ಅಯೋಧ್ಯೆಗೆ ನಮಸ್ಕರಿಸಿದನು. ಸಜಲ ನೇತ್ರನಾಗಿ ಪುಳಕಿತ ಗಾತ್ರನಾಗಿ ಶ್ರೀರಾಮನು ಮತ್ತೆ ಮತ್ತೆ ಹರ್ಷಿತನಾದನು. ಬಳಿಕ ಶ್ರೀರಾಮನು ತ್ರಿವೇಣಿ ಸಂಗಮದಲ್ಲಿ ವಾನರರೊಂದಿಗೆ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಅನೇಕ ವಿಧವಾದ ದಾನಗಳನ್ನು ಕೊಟ್ಟನು. ಪ್ರಭು ಹನುಮಂತ ಹಿ ಕಹಾ ಬುझಾಯಿ ಧರಿ ಬಟು ರೂಪ ಅವಧಪುರ ಜಾಯಿ ಭರತ ಹಿ ಕುಸಲ ಹಮಾರಿ ಸುನಾಯೆಹು ಸಮಾಚಾರ ಲೈ ತುಮ ಚಲಿ ಆಯೆಹು. ತುರತ ಪವನ ಸುತ ಗವನತ ಭಯವು ಅಬ ಪ್ರಭು ಭರದ್ವಾಜ ಪಹಿ ಗಯವು ನಾನಾ ವಿಧಿ ಮುನಿ ಪೂಜಾ ಕೀನ್ಹಿ ಅಸ್ತುತಿ ಕರಿ ಪುನಿ ಆಶಿಷ ದೀನ್ಹಿ. ಮುನಿ ಪದ ಬಂದಿ ಜುಗಲ ಕರ ಜೋರಿ ಚಡಿ ವಿಮಾನ ಪ್ರಭು ಚಲೆ ಬಹೋರಿ. ಇಹಾ ನಿಷಾದ ಸುನಾ ಪ್ರಭು ಆಯೆ ನಾದ ನಾಮ ಕಹ ಲೋಗ ಬೋಲಾಯೆ. ಸುರಸರಿ ನಾಗಿ ಜಾನ ತಬ ಆಯೋ ಉತರೆವು ತಟ ಪ್ರಭು ಆಯ ಸುಪಾಯೋ ತಬ ಸೀತಾ ಪೂಜಿ ಸುರಸರಿ ಬಹು ಪ್ರಕಾರ ಪುನಿ ಚರಣ ನಿಪರಿ ದೀನ್ಹಿ ಆಸೀಸ ಹರಷಿ ಮನ ಗಂಗಾ ಸುಂದರಿ ತವ ಅಹಿವಾತ ಅಭಂಗ. ಸುನತ ಗುಹಾಧಾಯವು ಪ್ರೇಮಾಕುಲ ಆಯವು ನಿಕಟ ಪರಮ ಸುಖ ಸಂಕುಲ. ಪ್ರಭು ಹಿ ಬಹಿತ ಬಿಲೋಕಿ ಬೈದೇಹಿ ಪರೆವು ಅವನಿತನ ಸುದಿನ ಹಿತೇಹಿ ಪ್ರೀತಿ ಪರಮ ಬಿಲೋಕಿ ರಘುರಾಯಿ ಹರಷಿ ಉಠಾಯಿ ಲಿಯೋ ಉರಲಾಯಿ. ಅನಂತರ ಶ್ರೀರಾಮಚಂದ್ರನು ಹನುಮಂತನನ್ನು ಕರೆದು ಇಂತು ಆದೇಶಿಸಿದನು. ಆಂಜನೇಯ, ನೀನು ಬ್ರಹ್ಮಚಾರಿಯ ವೇಷ ತಳೆದು ಅಯೋಧ್ಯೆಗೆ ಹೋಗು. ಭರತನಿಗೆ ನಮ್ಮ ಕ್ಷೇಮವಾರ್ತೆಯನ್ನು ಅರುಹಿ ಆತನ ಕ್ಷೇಮ ಸಮಾಚಾರವನ್ನು ತಿಳಿದು ಬಾ. ಪವನಸುತನು ಕೂಡಲೇ ಅಯೋಧ್ಯೆಗೆ ಹೊರಟನು. ಪ್ರಭುವು ಭರದ್ವಾಜ ಮಹರ್ಷಿಯ ಬಳಿಗೆ ಹೋದನು. ಮುನಿಗಳು ಮನಸ್ಸಿಟ್ಟು ಪ್ರಭುವನ್ನು ಅನೇಕ ವಿಧದಿಂದ ಪೂಜಿಸಿದರು, ಸ್ತುತಿಸಿದರು. ಅನಂತರ ಲೀಲಾದೃಷ್ಟಿಯಿಂದ ರಾಮನನ್ನು ಆಶೀರ್ವದಿಸಿದರು. ಶ್ರೀರಾಮಚಂದ್ರ ಪ್ರಭುವು ಕೈಜೋಡಿಸಿಕೊಂಡು ಭರದ್ವಾಜ ಮುನಿಗಳನ್ನು ವಂದಿಸಿ ಅವರಿಂದ ಬೀಳ್ಕೊಂಡು ವಿಮಾನವನ್ನು ಹತ್ತಿ ಮುಂದಕ್ಕೆ ಸಾಗಿದನು. ಇತ್ತ ನಿಷಾದ ರಾಜ ಗುಹನು ಪ್ರಭುವಿನ ಆಗಮನದ ವಾರ್ತೆಯನ್ನು ಕೇಳಿ ನಾವೆಯಲ್ಲಿ ದೋಣಿಯಲ್ಲಿ ಎಂದು ಕೂಗುತ್ತಾ ತನ್ನವರನ್ನು ಕರೆದನು. ಅಷ್ಟರಲ್ಲಿ ವಿಮಾನವು ಗಂಗಾನದಿಯನ್ನು ದಾಟಿ ಆಚೆಯ ದಡಕ್ಕೆ ಬಂದು ರಾಮನ ಇಚ್ಛೆಯಂತೆ ಇಳಿಯಿತು. ಆಗ ಸೀತೆಯು ಅನೇಕ ವಿಧವಾಗಿ ಗಂಗಾದೇವಿಗೆ ಪೂಜೆಯನ್ನು ಸಲ್ಲಿಸಿ ಅವಳ ಚರಣಕ್ಕೆ ಎರಗಿದಳು. ಗಂಗೆಯು ಹರ್ಷಿತಳಾಗಿ, ಎಲೈ ಸುಂದರಿಯೇ, ನೀನು ಅಖಂಡ ಸೌಭಾಗ್ಯವತಿಯಾಗಿರು ಎಂದು ಆಶೀರ್ವದಿಸಿದಳು.
ನಿಷಾದ ರಾಜನಾದ ಗುಹನು ಭಗವಂತನು ಗಂಗಾತೀರದಲ್ಲಿ ಇಳಿದಿದ್ದಾನೆ ಎಂಬುದನ್ನು ಕೇಳಿ ಪ್ರೇಮ ವಿಹ್ವಲನಾಗಿ ಓಡುತ್ತಾ ಬಂದು ಪ್ರಭುವನ್ನು ಸಮೀಪಿಸಿ ಪರಮಾನಂದ ಭರಿತನಾದನು. ಜಾನಕಿ ಸಹಿತನಾದ ಶ್ರೀರಾಮನನ್ನು ನೋಡಿ ಗುಹನು ಆನಂದಾತಿರೇಕದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆತನಿಗೆ ದೇಹ ಭಾನವೇ ಇರಲಿಲ್ಲ. ಶ್ರೀ ರಘುನಾಥನು ಅವನ ಪ್ರೇಮ ಪಾರವಶ್ಯತೆಯನ್ನು ನೋಡಿ ಮೇಲೆತ್ತಿಕೊಂಡು ಸಂತೋಷದಿಂದ ಆಲಂಗಿಸಿಕೊಂಡನು. ಅಯ್ಯೋ ಹೃದಯ ಲಾಯ ಕೃಪಾ ನಿಧಾನ ಸುಜಾನ ರಾಯ ರಮಾಪತಿ ಬೈಠಾರಿ ಸ್ವರಮ ಸಮೀಪ ಬೂಜಿ ಕುಸಲ ಸೋಕರ ಬೀನತಿ ಅಬ ಕುಸಲ ಪದ ಪಂಕಜ ಬಿಲೋಕಿ ಬಿರಂಚಿ ಸಂಕರ ಸೇಭ್ಯ ಜಯ ಸುಖಧಾಮ ಪೂರನ ಕಾಮ ರಾಮ ನಮಾಮಿ ರಾಮ ನಮಾಮಿ ತೇ ಸಬ ಭಾತಿ ಅಧಮ ನಿಷಾದ ಸೋಹರಿ ಭರತ ಜೋವುರಲಾಯಿಯೋ ಮತಿ ಮಂದ ತುಳಸೀದಾಸ ಸೋ ಪ್ರಭು ಮೋಹ ಬಿಸ ಬಿಸರಾಯಿಯೋ ಇಹ ರಾವನಾರಿ ಚರಿತ್ರ ಪಾವನ ರಾಮ ಪದರತಿ ಪ್ರದ ಸದಾ ಕಾಮಾದಿಹರ ವಿಜ್ಞಾನಕರ ಸುರಸಿದ್ಧ ಮುನಿಗಾವಹಿ ಮುದಾ. ವಿಜ್ಞಾನ ಶಿರೋಮಣಿಯು ಲಕ್ಷ್ಮೀಪತಿಯು ಕೃಪಾ ನಿಧಾನನೂ ಆದ ಶ್ರೀರಾಮಚಂದ್ರನು ನಿಷಾದ ರಾಜನನ್ನು ಬಾಚಿ ತಬ್ಬಿಕೊಂಡು ತನ್ನ ಪಕ್ಕದಲ್ಲೇ ಕುಳ್ಳಿರಿಸಿಕೊಂಡು ಕುಶಲ ಸಮಾಚಾರವನ್ನು ವಿಚಾರಿಸಿದನು. ಗುಹನು ಭಿನ್ನವಿಸಿಕೊಂಡನು. ಓ ಪ್ರಭು, ಹರಿವಿರಿಂಚಿಗಳಿಂದ ಸೇವಿತವಾದ ತಮ್ಮ ಚರಣ ಕಮಲದ ದರ್ಶನದಿಂದ ಕ್ಷೇಮವಾಗಿದ್ದೇನೆ. ಓ ಸುಖಧಾಮ, ಪೂರ್ಣಕಾಮ ಶ್ರೀರಾಮ, ನಿನಗೆ ನಮೋ ನಮಃ. ಅನೇಕ ವಿಧದಿಂದ ಅತಿ ಸಾಮಾನ್ಯನಾದ ನಿಷಾದನನ್ನು ಶ್ರೀರಾಮಚಂದ್ರ ಪ್ರಭುವು ತನ್ನ ಸೋದರ ಭರತನಂತೆ ಎದೆಗಪ್ಪಿಕೊಂಡನು. ತುಳಸಿದಾಸರು ಹೇಳುತ್ತಾರೆ, ಮಂದ ಬುದ್ಧಿಯಾದ ನಾನು ಮೋಹವಶದಿಂದ ಅಂತಹ ಕರುಣಾಮೂರ್ತಿಯಾದ ಸ್ವಾಮಿಯನ್ನು ಮರೆತೆ. ರಾವಣಾರಿಯ ಈ ಪವಿತ್ರ ಚರಿತ್ರೆಯು ಸದಾಕಾಲ ಶ್ರೀರಾಮನ ಚರಣಗಳಲ್ಲಿ ಅನುರಾಗವನ್ನು ಉಂಟು ಮಾಡುವಂತಹುದು. ಇದು ಕಾಮಾದಿ ಅಂತಃಶತ್ರುಗಳನ್ನು ನಾಶ ಮಾಡುವಂತಹುದು, ಭಗವತ್ ಸ್ವರೂಪ ಜ್ಞಾನವನ್ನು ಉಂಟು ಮಾಡುವಂತಹುದು. ದೇವತೆಗಳು, ಸಿದ್ಧರು, ಮುನಿಗಳು ಇದನ್ನು ಆನಂದದಿಂದ ಹಾಡುತ್ತಿರುತ್ತಾರೆ. ಸಮರ ವಿಜಯ ರಘುಬೀರ ಕೇ ಚರಿತ ಜೇ ಸುನಹಿ ಸುಜಾನ ವಿಜಯ ವಿವೇಕ ವಿಭೂತಿ ನಿತತಿ ನಹಿ ದೇಹಿ ಭಗವಾನ ಯಹ ಕಲಿಕಾಲ ಮಲಾಯತನ ಮನ ಕರಿ ದೇಖು ವಿಚಾರ ಶ್ರೀ ರಘುನಾಥ ನಾಮ ತಜಿ ನಾಗಿನ ಆನ ಆಧಾರ.
ಶ್ರೀ ರಘುವೀರನ ಸಮರ ವಿಜಯದ ಚರಿತ್ರೆಯನ್ನು, ಲೀಲೆಗಳನ್ನು ಶ್ರವಣ ಮಾಡುವ ಜ್ಞಾನಿಗಳಿಗೆ ಭಗವಂತನು ಶಾಶ್ವತವಾದ ಸಂಪತ್ತನ್ನು, ವಿಜಯವನ್ನು, ವಿವೇಕವನ್ನು ಕರುಣಿಸುತ್ತಾನೆ. ಎಲೆಯ ಮನಸ್ಸೇ, ವಿಚಾರ ಮಾಡಿ ನೋಡು. ಈ ಕಲಿಕಾಲವು ಪಾಪಗಳ ಆಲಯ. ಇದರಲ್ಲಿ ಶ್ರೀ ರಘುನಾಥನ ನಾಮಸ್ಮರಣೆಯಲ್ಲದೆ ಜೀವಿಗಳಿಗೆ ಬೇರೊಂದು ತರುಣೋಪಾಯವೇ ಇಲ್ಲ. ಇಲ್ಲಿಗೆ ಮಾಸಪಾರಾಯಣದ 27ನೆಯ ವಿಶ್ರಾಮವು ಆಗುತ್ತದೆ. ಇತಿ ಶ್ರೀಮದ್ ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಷಷ್ಠ ಸೋಪಾನಃ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಲಂಕಾಕಾಂಡವೆಂಬ ಆರನೆಯ ಸೋಪಾನವು ಇಲ್ಲಿಗೆ ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.